ಸೀಸನ್ 18ರ ಐಪಿಎಲ್ನಲ್ಲಿ ಆರ್ಸಿಬಿ ಆಡಿರೋದು ಒಂದೇ ಒಂದು ಪಂದ್ಯ. ವಿರಾಟ್ ಕೊಹ್ಲಿ ಸಿಡಿಸಿರೋದು ಒಂದೇ ಒಂದು ಅರ್ಧಶತಕ. ಈ ಒಂದು ಹಾಫ್ ಸೆಂಚುರಿ ಎದುರಾಳಿ ತಂಡಗಳಲ್ಲಿ ನಡುಕವನ್ನ ಹುಟ್ಟಿಸಿದೆ. ಐಪಿಎಲ್ನ ರಿಯಲ್ ರೂಲರ್ ಕಿಂಗ್ ಕೊಹ್ಲಿಯ ಕನ್ಸಿಸ್ಟೆಂಟ್ ಆಟ ಒಂಬತ್ತು ಎದುರಾಳಿಗಳನ್ನ ಕಂಗೆಡಿಸಿದೆ. ರೆಕಾರ್ಡ್ ಬ್ರೇಕರ್, ಹಿಸ್ಟ್ರಿ ಕ್ರಿಯೇಟರ್, ವಿಶ್ವ ಕ್ರಿಕೆಟ್ನ ರೂಲರ್, ಐಪಿಎಲ್ನ ಬಾದ್ಶಾ, ಈ ಬಿರುದು ಬಾವಲಿಗಳಿಗೆಲ್ಲ ಕೇರ್ ಆಫ್ ಅಡ್ರೆಸ್ ಯಾರಂತ ಗೊತ್ತಲ್ಲ? One and only King Kohli. ವಿಶ್ವ ಕ್ರಿಕೆಟ್ನಲ್ಲಾಗಲಿ, ಫ್ರಾಂಚೈಸಿ ಲೀಗ್ಗಳಲ್ಲಾಗಲಿ ವಿರಾಟ್ ಕೊಹ್ಲಿಯೇ ಕಿಂಗ್. ಬ್ಯಾಟಿಂಗ್ ವಿಚಾರಕ್ಕೆ ಬಂದ್ರೆ ವಿರಾಟ್ ಕೊಹ್ಲಿಯೇ ಮಾಸ್ಟರ್. ಈ ಇಂಡಿಯನ್ ಪ್ರೀಮಿಯರ್ ಲೀಗ್ ಇದೆಯಲ್ಲ, ಇದರ ರಿಯಲ್ ರೂಲರ್. ಐಪಿಎಲ್ನಲ್ಲಿ ಕಿಂಗ್ ಕೊಹ್ಲಿಯ ರನ್ ಬೇಟೆ. ಐಪಿಎಲ್ನ ದಾಖಲೆಗಳ ಒಡೆಯ, ರಿಚೆಸ್ಟ್ ಲೀಗ್ನ ಗರಿಷ್ಠ ರನ್ಗಳ ಸರದಾರ, ಗರಿಷ್ಠ ಸೆಂಚುರಿ, ಹಾಫ್ ಸೆಂಚುರಿಗಳ ಮಾಲೀಕ ಒನ್ ಅಂಡ್ ಓನ್ಲಿ ವಿರಾಟ್. ಕಳೆದ 18 ವರ್ಷಗಳಿಂದ ಐಪಿಎಲ್ನಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಿರುವ ವಿರಾಟ್ ಪ್ರಸಕ್ತ ಆವೃತ್ತಿಯ ಮೊದಲ ಪಂದ್ಯದಲ್ಲೇ ರನ್ ಬೇಟೆಯಾಡಿದ್ದಾರೆ. ಮೊದಲ ಪಂದ್ಯದಲ್ಲಿಯೇ ಅರ್ಧ ಶತಕ ಸಿಡಿಸಿರುವ ವಿರಾಟ್ ಟೂರ್ನಿಯ ಉದ್ದಕ್ಕೂ ರನ್ ಶಿಖರವನ್ನ ಕಟ್ಟುವ ಮುನ್ಸೂಚನೆ ನೀಡಿದ್ದಾರೆ. ಒಂದು ಹಾಫ್ ಸೆಂಚುರಿ ಇನ್ನಿಂಗ್ಸ್ ಒಂಬತ್ತು ಎದುರಾಳಿ ತಂಡಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದೆ. ಕೊಹ್ಲಿ, ಕೊಹ್ಲಿ ಅಂದ್ರೆ ಕನ್ಸಿಸ್ಟೆನ್ಸಿ. ಕನ್ಸಿಸ್ಟೆನ್ಸಿಗೆ ಮತ್ತೊಂದು ಹೆಸರೇ ವಿರಾಟ್ ಕೊಹ್ಲಿ ಅಂದ್ರೆ ತಪ್ಪೇ ಇಲ್ಲ. ಇದು ಸುಖಾಸುಮ್ಮನೆ ಹೇಳ್ತಿರುವ ಮಾತಲ್ಲ. ಐಪಿಎಲ್ನ ಇತಿಹಾಸವೇ ಘಂಟಾ ಘೋಷವಾಗಿ ಇದನ್ನ ಸಾರಿ ಸಾರಿ ಹೇಳ್ತಾ ಇದೆ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕಳೆದ 18 ಪಂದ್ಯಗಳ ಆಟ. 18 ಪಂದ್ಯ, 3 ಶತಕ, 6 ಅರ್ಧಶತಕ, ನೋ ಡಕ್. ಕನ್ಸಿಸ್ಟೆನ್ಸಿ ಕಿಂಗ್ ಅನ್ನಿಸಿಕೊಂಡಿರುವ ಕೊಹ್ಲಿ ಇದೇ ಆಟ ಮುಂದುವರೆಸಿದ್ರೆ 2016ರ ವಿರಾಟ್ ರೂಪ ದರ್ಶನ ಮಾಡಲಿದ್ದಾರೆ.